ಶ್ರೀ ವಿಶ್ವ ವೀರಾಂಜನೇಯ ಧಾರ್ಮಿಕ ದತ್ತಿ ಹಾಗೂ ದತ್ತಿ ಸಂಸ್ಥೆ ಶ್ರೀ ಕ್ಷೇತ್ರ ಬಂಗಾರಮಕ್ಕಿ ಗೇರುಸೊಪ್ಪದಲ್ಲಿ ಮಾರ್ಚ್ ಮೂವತ್ತೊಂದರಿಂದ ಏಪ್ರಿಲ್ ಹದಿಮೂರರವರೆಗೆ ಹದಿನಾಲ್ಕು ದಿನಗಳ ಕಾಲ ನಡೆಯುವ ಪ್ರತಿಷ್ಠಾ ಮಹೋತ್ಸವ ಸಂಸ್ಕೃತಿ ಕುಂಭ ಮಲೆನಾಡ ಉತ್ಸವ ಪೀಠಾರೋಹಣ ರಜತ ಮಹೋತ್ಸವದ ಐದನೇ ದಿನದ ಕಾರ್ಯಕ್ರಮ ಶಾಸ್ತ್ರೋಕ್ತವಾಗಿ ನೆರವೇರಿತು. ಶ್ರೀ ಗಣಪತಿ ಪ್ರತಿಷ್ಠಾ, ಶ್ರೀ ವೀರಾಂಜನೇಯ ಪ್ರತಿಷ್ಠಾ, ಶಿಖರ ಪ್ರತಿಷ್ಠಾ, ನಾಗಸುಬ್ರಹ್ಮಣ್ಯ ಪ್ರತಿಷ್ಠಾ, ಚೌಡೇಶ್ವರಿ ಪ್ರತಿಷ್ಠಾಂಗವಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ವೈದಿಕರ ತಂಡದಿಂದ ಹೋಮ ಹವನಗಳು ಶ್ರೀ ಕ್ಷೇತ್ರದಲ್ಲಿ ಜರುಗಿದವು. ಪ್ರಾತರ್ಬಲಿ, ಗಣೇಶ ಪೂಜಾ, ಪುಣ್ಯಾಹ ಪೂಜಾ, ಅಧಿವಾಸ ಹವನಗಳು, ಮಧ್ಯಾಹ್ನ ಬಲಿ ನಡೆಯಿತು.
ಬಳಿಕ ನಡೆದ ಧರ್ಮ ಸಭೆಯಲ್ಲಿ ಗದಗ್ ಕಾಲೇಜಿನ ಪ್ರಾಂಶುಪಾಲರಾದ ಅಗಸಿ ಮನೆಯವರು ಮಾತನಾಡಿ, ನಾನು ಗದಗ್ ಜಿಲ್ಲೆಯವನು, ಆದರೆ ಹೊನ್ನಾವರದ ವಿಶ್ವ ವೀರಾಂಜನೇಯನ ಸನ್ನಿಧಿಯಲ್ಲಿ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಕನ್ನಡ ಭಾಷೆಗೆ ನೀಡುವ ಪ್ರಾಧಾನ್ಯತೆ ನಾನು ಬೇರೆಲ್ಲೂ ನೋಡಿಲ್ಲ. ಮಾರುತಿ ಗುರೂಜಿಯವರಿಗೆ ಜಿಲ್ಲೆಯಲ್ಲಷ್ಟೇ ಅಲ್ಲ, ಹೊರ ರಾಜ್ಯದಲ್ಲೂ ಭಕ್ತರಿದ್ದಾರೆ. ಕಳೆದ ತಿಂಗಳು ಶ್ರೀಗಳು ಗದಗ್ ಜಿಲ್ಲೆಗೆ ಬಂದಿದ್ರು. ಆಗ ಅವರಿಗೆ ಒಂದು ನಿಮಿಷವೂ ಸಮಯ ಸಿಗಲಿಲ್ಲ. ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ಕೇಳುವುದರಲ್ಲೇ ಬ್ಯುಸಿಯಾಗಿದ್ದರು. ನಾನು ನಮ್ಮ ಮನೆಗೆ ಆಹ್ವಾನ ನೀಡಿದರೂ ಅವರಿಗೆ ಬರಲು ಸಾಧ್ಯವಾಗಲಿಲ್ಲ ಎಂದು ಹೇಳಿದರು.
ನಾವು ನೋಡ್ತಾ ಇದ್ವಿ honnavara ಮತ್ತು ಈ ಕಡೆಗೆ ನಾವೆಲ್ಲ ಈ ಭಾಗದಲ್ಲಿ ನಮ್ಮ ಮೂಲತಃ ಗದಗಿನವರು, ಆ ಕಡೆ ಕೂಡ ನಾವೆಲ್ಲ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಜಾತ್ರೆಗಳನ್ನು ನಾವು ಕೂಡ ನೋಡ್ತಾ ಇದ್ವಿ. ಬಟ್ ಇಲ್ಲಿ ಈ ಕಡೆ ಹೊನ್ನಾವರದಲ್ಲಿ ಬಂದರೆ ಆ ಕಾರ್ಯಕ್ರಮಗಳನ್ನು ಜಾತ್ರೆಗಳನ್ನು ನೋಡೋದೇ ಅಷ್ಟೊಂದು ವಿಶೇಷ. ಇವತ್ತು ಆ ಕನ್ನಡಕ್ಕೆ ಕೊಡ್ತಕ್ಕಂತಹ ಗೌರವ, ಕನ್ನಡಗಳ ಪದಗಳ ಬಳಕೆ ಮತ್ತು ಆ ಜಾತ್ರೆಗಳ ವಿಶೇಷ ನಾವು ನೋಡ್ತಾ ಇದ್ದೀವಿ. ನಮ್ಮೂರಲ್ಲಿ ಕೂಡ ಜಾತ್ರೆಗಳಾಗ್ತದೆ, ನಮ್ಮ ಗದಗ ಭಾಗಗಳಲ್ಲಿ ಕೂಡ ಜಾತ್ರೆಗಳಾಗ್ತವೆ. ಬಟ್ ಈ ಜಾತ್ರೆಗಳಲ್ಲಿ ನಾವು ಇವತ್ತೆಲ್ಲ ನಮ್ಮ ವಿದ್ಯಾರ್ಥಿಗಳು, ಸಮಾಜ ಕಾರ್ಯದ ವಿದ್ಯಾರ್ಥಿಗಳು, ನಾವು ಇವತ್ತೆಲ್ಲ ಈ ಕ್ಷೇತ್ರಕ್ಕೆ ನಾವು ಈ ಪುಣ್ಯ ಕ್ಷೇತ್ರಕ್ಕೆ ನಾವು ವಿಸಿಟ್ ಮಾಡಿದಾಗ ಇವತ್ತು ನಾವು ನೋಡಿದಾಗ ಅಲ್ಲಿ ವಿಶೇಷವಾಗಿ ಹೊರಗಡೆ ನಾವು ಪೆಂಡಲ್ಗಳ ವ್ಯವಸ್ಥೆಗಳಲ್ಲಿ ನೋಡ್ತಾ ಇದ್ವಿ. ಎಲ್ಲ ಕ್ಷೇತ್ರಗಳು, ಒಂದು ಕಲೆಗಿರ್ಬೋದು, ಒಂದು ಸಾಂಸ್ಕೃತಿಕತೆಗಿರ್ಬೋದು, ಎಲ್ಲ ಕ್ಷೇತ್ರಕ್ಕೂ ಕೂಡ ಈ ಸಂಸ್ಥಾನ ಮಠದಿಂದ ಎಲ್ಲದಕ್ಕೂ ಆದ್ಯತೆಯನ್ನು ಕೊಡುವಂಥದ್ದು ವಿಶೇಷವಾದಂಥದ್ದು ನಾವು ಗಮನಿಸಿದ್ವಿ. ಬಟ್ ಅದು ಆ ಸಂಸ್ಕೃತಿ ಕಲೆಗೆ ಬೆಲೆ ಕೊಡ್ತಕ್ಕಂಥದ್ದು ಇವತ್ತು ಈ ಧಾರ್ಮಿಕ ಕ್ಷೇತ್ರ, ಈ ವೀರಾಂಜನೇಯ ಕ್ಷೇತ್ರ ಅನ್ನುವಂಥದ್ದು. ನಮ್ಮ ಮಾರುತಿ ಗುರೂಜಿಯವರು ಕೂಡ ಇವತ್ತಿಷ್ಟೆಲ್ಲ ವಿಶೇಷವಾಗಿ ಕೊಟ್ಟಂಥದ್ದು ನೋಡಿದರೆ ಅವರ ಆಶೀರ್ವಾದ ಸಿಕ್ಕಿದ್ದು ಕೂಡ ನಮಗೆ ಮತ್ತು ನಮ್ಮ ವಿದ್ಯಾರ್ಥಿಗಳಿಗೆ ನಾವು ಎಷ್ಟೋ ಜನ್ಮದ ಪುಣ್ಯವನ್ನು ಕೂಡ ನಾವು ಅಂದ್ಕೊಂಡಂಥದ್ದು. ಹೀಗೆ ಹಲವಾರು ಕಾರ್ಯಕ್ರಮ ವೇದಿಕೆ ಹತ್ರ ಗುರೂಜಿಯವರಿಗೆ ಎರಡನೇ ಬಾರಿ ನಾನು ವೇದಿಕೆಯನ್ನು ನನಗೆ ಸಿಕ್ಕಿರುವಂತಹ ಭಾಗ್ಯ ನಂದು. ಹೀಗೆ ಗುರೂಜಿಯವರ ಸಾಕಷ್ಟು ಭಕ್ತರು ಇವತ್ತು ನಮ್ಮ ವಿದ್ಯಾರ್ಥಿಗಳು ಹೊಸದಿರ್ಬೋದು, ನಮಗೆ ಹಿಂದಿನ ಅವರ ಭಕ್ತಾದಿಗಳಲ್ಲಿ ಎಲ್ಲ ಕರ್ನಾಟಕದಾದ್ಯಂತ ಬೇರೆ ಬೇರೆ ಹೊರಗ ಹೊರ ರಾಜ್ಯಗಳಲ್ಲಿ ಕೂಡ ಅವರ ಭಕ್ತ ವೃಂದ ಇರುವಂತಹದ್ದನ್ನು ಕೂಡ ನಾವು ನೋಡಿದ್ದೀವಿ. ನಮ್ಮ ಗದಗಿಗೆ ಹೋ ಲಾಸ್ಟ್ ಮಂತಲ್ಲಿ ಬಂದಿದ್ದರು ಗುರೂಜಿಯವರು. ಬಂದಾಗ ಒಂದು ನಿಮಿಷವೂ ಕೂಡ ಬಿಡುವಿರಲಿಲ್ಲ. ನಾವು ನಮ್ಮನೆಗೆ ಕೂಡ ನಾವು ಆಹ್ವಾನ ಮಾಡಿದಾಗ ಅದು ಕೆಲವು ಕಾರಣಾಂತರಗಳಿಂದ ಅದು ಬರೋಕ್ಕಾಗಲಿಲ್ಲ ಅವತ್ತೊಂದೇನೋ ಅದು ಕಲ್ ಕಾರಣಾಂತರಗಳಿಂದ. ಹಾಗೆ ಗು ನಮ್ಮಲ್ಲಿ ಕೂಡ ಸಾಕಷ್ಟು ಭಕ್ತ ವೃಂದಗಳು ಕೂಡ ಬೆಳೆದಿರುವಂಥದ್ದು. ಅಷ್ಟು ಭಕ್ತ ವೃಂದ ಇದೆ ಅಂತಂದರೆ ಇಲ್ಲಿ ಆ ವೀರಾಂಜನೇಯನ ಶಕ್ತಿ ಇಡೀ ಎಲ್ಲ ರಾಜ್ಯ ವ್ಯಾಪ್ತಿ ಮತ್ತು ಇಡೀ ಹೊರ ರಾಜ್ಯದ ವ್ಯಾಪ್ತಿಯಲ್ಲಿ ಕೂಡ ನಮಗೆ ಕಂಡಿರುವಂಥದ್ದು ಕೂಡ ನಾವು ನೋಡ್ತಾ ಇದ್ವಿ. ಹೀಗೆ ಆ ಸಂಸ್ಕೃತಿ ಕಲೆಗೆ ಬಹಳಷ್ಟು ಆದ್ಯತೆಯನ್ನು ಕೂಡ ಇಲ್ಲಿ ಇದೆ. ಇನ್ನಷ್ಟು ಶ್ರೀಮಠದ ಕಾರ್ಯಗಳು ಕೂಡ ಇನ್ನಷ್ಟು ಉನ್ನತ ಮಟ್ಟದಲ್ಲಿ ಬೆಳಿಬೇಕು. ಹೀಗೆ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಇವತ್ತು ಅವಕಾಶ ಇಲ್ಲಿ ನಮಗೆ ಒದಗಿ ಬಂದಿರುವಂಥದ್ದು ಕೂಡ ನಮಗೆ ಸಿಕ್ಕಿದೆ. ಎಲ್ಲರ ನಮ್ಮ ವಿದ್ಯಾರ್ಥಿಗಳ ವೃತ್ತಿ ಜೀವನ ಕೂಡ ಅವರ ಮಾರುತಿ ಗುರುಜಿ ಅವರ ಆಶೀರ್ವಾದದೊಂದಿಗೆ ಅವರ ಜೀವನ ಕೂಡ ಅಭಿವೃದ್ಧಿ ಆಗಬೇಕು ಅನ್ನೋಂಥದ್ದು. ಹೀಗೆ ನನ್ನ ಎರಡು ಅನಿಸಿಕೆಗಳನ್ನು ಹೇಳಿ ನಾನು ವಿರಾಮವನ್ನು ನೀಡ್ತೇನೆ.
ಧರ್ಮಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ್ದ ಶ್ರೀ ಮಾರುತಿ ಗುರೂಜಿಯವರು ಮಾತನಾಡಿ, ದೇವಸ್ಥಾನ ಯಾವುದೇ ಮತಕ್ಕೆ ಸೀಮಿತವಾದುದಲ್ಲ, ಅದು ದೇವರ ಆವಾಸ ಸ್ಥಾನ. ಅರಣು ರೇಣುವಿನಲ್ಲೂ ಇರುವ ಭಗವಂತನನ್ನು ಒಂದೆಡೆ ಕೇಂದ್ರೀಕರಿಸಿ ಆ ಮೂರ್ತಿಯಲ್ಲಿ ನೋಡುತ್ತೇವೆಯೋ ಅದು ದೇವಸ್ಥಾನ. ಆದರೆ ದೇವರನ್ನು ಅರ್ಚಿಸುವವರು ತಮ್ಮ ಅನುಷ್ಠಾನದಿಂದ ದೇವರ ಶಕ್ತಿಯನ್ನು ಜಾಗೃತಗೊಳಿಸುತ್ತಾರೆ. ಹೀಗಾಗಿ ದೇವಸ್ಥಾನಕ್ಕೆ ಬಂದ ಭಕ್ತರಿಗೆ ಇಲ್ಲಿ ದೇವರಿದ್ದಾನೆ ಅನ್ನೋ ಭಾವನೆ ಬರುತ್ತದೆ. ಹಾಗೆ ದೇವಸ್ಥಾನಗಳಲ್ಲಿ ನಡೆಯುವ ಉತ್ಸವಗಳ ಹಿಂದಿರುವ ಹಿರಿಮೆಯನ್ನು ವಿವರಿಸಿದರು.
ಈ ಉತ್ಸವಗಳು ದೇವಸ್ಥಾನಗಳಲ್ಲಿ ಆಚರಣೆ ಆಗ್ತದೆ ಯಾಕೆ? ದೇವಸ್ಥಾನ ತನ್ನ ಪಾಡಿಗೆ ಪೂಜೆ ಪುನಸ್ಕಾರ ಮಾಡಿಕೊಂಡು ಇರ್ಬೋದಲ್ಲ, ದೇವಸ್ಥಾನದಲ್ಲಿ ಉತ್ಸವಗಳು ಯಾಕೆ? ದೇವಸ್ಥಾನ ಅದು ಕೇವಲ ಧರ್ಮದ ಯಾವುದೇ ಕೋಮಿನ ಅಥವಾ ಯಾವುದೇ ಒಂದು ಮತಕ್ಕೆ ಸೀಮಿತ ಅಲ್ಲ. ದೇವಸ್ಥಾನ ದೇವರ ಆವಾಸದ ಸ್ಥಾನ. ದೇವರು ಒಬ್ಬನು, ನಾಮ ಹಲವು. ದೇವರು ಎಲ್ಲೆಡೆಯಲ್ಲೂ ಇದ್ದಾನೆ, ಎಲ್ಲರಲ್ಲೂ ಇದ್ದಾನೆ, ಎಲ್ಲೆಡೆಯಲ್ಲೂ ಇದ್ದಾನೆ, ಎಲ್ಲರಲ್ಲೂ ಇದ್ದಾನೆ. ಅಣುರೇಣು ತೃಣಕಾಷ್ಠನಾಗಿದ್ದಾನೆ. ಅಂತಹ ಭಗವಂತನನ್ನು ಒಂದೆಡೆಯಲ್ಲಿ ಕೇಂದ್ರೀಕರಿಸಿ ಆ ಮೂರ್ತಿಯಲ್ಲಿ ದೇವತ್ವವನ್ನು ನಾವು ಎಲ್ಲಿ ಕಾಣ್ತೇವೋ ಅದು ದೇವಸ್ಥಾನ, ದೇವರ ಆವಾಸದ ಸ್ಥಳ ಅಂತ. ಅಂತಹ ದೇವಸ್ಥಾನಗಳು ಅಲ್ಲಿ ನಿತ್ಯ ನೈಮಿತ್ತಿಕ ಪೂಜೆ ಪುನಸ್ಕಾರಗಳೊಂದಿಗೆ ತನ್ನ ಶಕ್ತಿಯನ್ನು ಅದು ಜಾಗೃತಗೊಳಿಸ್ತಾ, ಶಕ್ತಿ ಜಾಗೃತಗೊಳಿಸಬೇಕಾದರೆ ಅರ್ಚಕಸ್ಯ ಪ್ರಭಾವಾತ್ ಶಿಲಾಭವತಿ ಶಂಕರ ಅಂತ ಹೇಳ್ತಾರೆ. ದೇವರು ತನ್ನಷ್ಟಕ್ಕೆ ತಾನು ಶಕ್ತಿಯನ್ನು ಪ್ರಸರಿಸೋದಿಲ್ಲ. ಯಾರು ಸೇವೆ ಮಾಡ್ತಾನೋ ಅಥವಾ ಅರ್ಚನೆ ಮಾಡ್ತಾನೋ ಆ ವ್ಯಕ್ತಿಯ ತಪೋ ಅನುಷ್ಠಾನಗಳು, ಸಾಧನೆಗಳು ಸಿದ್ಧಿಯಾದಾಗ ಮಾತ್ರ ಶಿಲಾಭವತಿ ಶಂಕರಃ, ಅದಿಲ್ಲವಾದರೆ ಶಿಲೆಯಾಗಿಯೇ ಇರ್ತದೆ. ಆ ಶಿಲೆಗೆ ಪ್ರಾಣತತ್ವವನ್ನು ಅಳವಡಿಸಿದಾಗ ಅದು ದೇವತ್ವಕ್ಕೆ ಪರಿವರ್ತನೆ ಆಗ್ತದೆ. ಹಾಗಾಗಿ ಬಂದಂಥ ಭಕ್ತರಿಗೆ ಇಲ್ಲಿ ದೇವರಿದ್ದಾನೆ ಅನ್ನುವ ಭಾವನೆ ಬರಲಿಕ್ಕೆ ಸಾಧ್ಯ. ಸುಮ್ಮ ಸುಮ್ಮನೆ ಎಲ್ಲೋ ಕಲ್ಲಿದೆ, ಎಲ್ಲೋ ಗುಡಿ ಇದೆ ಅಂದರೆ ಭಾವನೆ ಬರಲಿಕ್ಕೆ ಸಾಧ್ಯತೆ ಇಲ್ಲ. ಆ ಶಕ್ತಿ ಜಾಗೃತವಾದಾಗ ಮಾತ್ರ ಆ ಭಾವನೆ ಅಭಿವ್ಯಕ್ತವಾಗ್ತದೆ. ಅಂತಹ ಅಭಿವ್ಯಕ್ತಗೊಂಡಂಥ ದೇವಸ್ಥಾನಗಳಲ್ಲಿ ನಿತ್ಯ ನೈಮಿತ್ತಿಕ ಆಚರಣೆಗಳು ಒಂದು ಭಾಗವಾದರೆ, ವಾರ್ಷಿಕವಾಗಿ ನಡೀತಕ್ಕಂಥ ಕಾರ್ಯಕ್ರಮಗಳು ಉತ್ಸವ ಅಂತ ಅನಿಸ್ಕೊಳ್ತವೆ. ವಾರ್ಷಿಕವಾಗಿ ಪ್ರತಿಷ್ಠೆ ಆದ ದಿನವೋ ಅಥವಾ ಆ ದೇವರಿಗೆ ಸಂಬಂಧಪಟ್ಟಂಥ ವಿಶೇಷ ದಿನವೋ ಎಲ್ಲೆಡೆಯಲ್ಲೂ ಸ ಉತ್ಸವವನ್ನು ಆಚರಣೆ ಮಾಡ್ತಾರೆ. ಉತ್ಸವ ಮೇಲಕ್ಕೆ ಎತ್ತುವುದು ಅಂತ ಅಂದರೆ ಸಮಾಜವನ್ನು ಉದ್ಧರಿಸುವ ಅಥವಾ ಸನ್ಮಾರ್ಗದಲ್ಲಿ ನಡೆಸುವ ಅಥವಾ ಎತ್ತರದ ಸ್ತರದ ಆ ಔನ್ನತ್ಯವನ್ನು ತೋರಿಸುವ ಜವಾಬ್ದಾರಿ ದೇವಸ್ಥಾನದ ಮೇಲಿದೆ. ಸಮಾಜ ಅಲ್ಲಿರ್ತಕ್ಕಂಥ ವ್ಯಕ್ತಿಗಳು ದಿಕ್ಕು ತಪ್ಪಿದಾಗ, ದಾರಿ ತಪ್ಪಿದಾಗ, ತಪ್ಪು ಮಾಡಿದಾಗ ತಿದ್ದಿ ಹೇಳುವ ಆ ವ್ಯವಸ್ಥೆಯು ದೇವಸ್ಥಾನಗಳಲ್ಲಿತ್ತು. ದೇವಸ್ಥಾನ ಅಂದರೆ ಕೇವಲ ಪೂಜೆ ಪುನಸ್ಕಾರಕ್ಕಷ್ಟೇ ಸೀಮಿತ ಅಲ್ಲ, ಮಾನವನ ಎಲ್ಲ ಆಗುಹೋಗುಗಳಿಗೆ ಸ್ಪಂದಿಸಿ ಸನ್ಮಾರ್ಗದಲ್ಲಿ ನಡೆಸುವಂಥ ಕಾರ್ಯ ಮಾಡಬೇಕಾದ್ದು ದೇವಸ್ಥಾನಗಳು. ಹಾಗೆ ನಡೆಸುವ ಸಂದರ್ಭದಲ್ಲಿ ಇಡೀ ಸಮಾಜವನ್ನು ಒಂದೆಡೆಯಲ್ಲಿ ಸೇರಿಸ್ಕೊಂಡು ಹೋಗಬೇಕಾದ್ದು ಪ್ರತಿಯೊಂದು ದೇವಸ್ಥಾನದ ಆದ್ಯ ಕರ್ತವ್ಯ. ಹಾಗಾಗಿ ಉತ್ಸವಗಳು ನಡೀತದೆ. ಉತ್ಸವಗಳು ಯಾಕೆ ಅನ್ನೋ ಪ್ರಶ್ನೆಗಿದು ಜೊತೆಗೆ ಎಲ್ಲರನ್ನೂ ಸೇರಿಸಿಕೊಂಡು ಹೋಗುವಂಥದ್ದು ಉತ್ಸವ. ಎಲ್ಲರನ್ನೂ ಸೇರಿಸಿಕೊಂಡು ಹೋಗೋದು ಹೇಗೆ? ಒಂದು ಉತ್ಸವ ನಡೀಬೇಕಾದರೆ ದೇವರಿಗೆ ಸಾಧಾರಣ ಸಮಾಜದ ಎಲ್ಲ ಸ್ತರದ ಜನಗಳೂ ಸಹ ಭಾಗವಹಿಸಿದಾಗ ಅದು ಉತ್ಸವವಾಗ್ತದೆ, ರಥೋತ್ಸವ ಆಗ್ತದೆ. ರಥೋತ್ಸವದಲ್ಲಿ ರಥದ ಕೆಲಸ ಮಾಡುವಂಥವ್ರು ಯಾರು? ಆಚಾರ್ಯಗಳು. ತೋರಣ ಕಟ್ಟುವವರು ಯಾರು? ಪತಾಕಿಯನ್ನು ಹಾಕುವಂಥವ್ರು ಯಾರು? ಕಲಶವನ್ನು ಇಡುವಂಥವ್ರು ಯಾರು? ಅಂದರೆ ಸಮಾಜದ ಒಂದೊಂದು ಸ್ತರದ ಜನಗಳನ್ನೆಲ್ಲರನ್ನೂ ಸಹ ಸೇರಿಸಿಕೊಳ್ಳುವ ಕೆಲಸ ಮಾಡುವಂಥ ಆ ದಿಶೆಯನ್ನು ತೋರಿಸಿದ್ದೇ ಉತ್ಸವ.
ಹಳದಿಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಪುಷ್ಪಾ ಮಹೇಶ್ ನಾಯ್ಕ್ ಅವರು ಮಾತನಾಡಿ, ವಿಶ್ವ ವೀರಾಂಜನೇಯನ ಪುನರ್ ಪ್ರತಿಷ್ಠಾಪನೆ ಕಾರ್ಯಕ್ರಮ ಸಡಗರದಿಂದ ನಡೆಯುತ್ತಿದೆ. ಈ ಊರಿನ ಜನರು ನಿಜಕ್ಕೂ ಪುಣ್ಯ ಮಾಡಿದ್ದಾರೆ. ಒಬ್ಬ ತಂದೆಯಾದವನು ತನ್ನ ಮಕ್ಕಳನ್ನು ಹೇಗೆ ಬೆಳೆಸಬೇಕು ಅನ್ನೋದನ್ನು ಮಾರುತಿ ಗುರೂಜಿಯವರು ಧರ್ಮಸಭೆಯ ಮೂಲಕ ತಿಳಿಸಿಕೊಟ್ಟಿದ್ದಾರೆ ಎಂದು ಹೇಳಿದರು.
ನಿಜಕ್ಕೂ ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದರೆ ನಾನು ಬರ್ಲಿಕ್ಕೆ ಸ್ವಲ್ಪ ಲೇಟ್ ಆಯಿತು. ಯಾಕೆಂದರೆ ನಮ್ಮ ಒಂದು ಹಳದೀಪುರದ ದೇವಸ್ಥಾನದ ಒಂದು ಕಾರ್ಯಕ್ರಮ ಇದ್ದ ಕಾರಣ ತೆರಳಲಿಕ್ಕೆ ಸ್ವಲ್ಪ ಲೇಟ್ ಆಯಿತು. ಅದರಿಂದ ಸ್ವಾಮೀಜಿಯವರ ಹತ್ರ ಕ್ಷಮೆಯನ್ನು ಯಾಚಿಸ್ತಾ ಇದ್ದೇನೆ. ಹಾಗೆ ಇವತ್ತಿನ ಈ ಒಂದು ಕಾರ್ಯಕ್ರಮ, ದೇವರ ಒಂದು ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮ, ನಿಜವಾಗ್ಲೂ ತುಂಬ ಒಂದು ಸಡಗರದಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂದರೆ ಖುಷಿ ಆಗ್ತಾ ಇದೆ. ಯಾಕೆಂದರೆ ಸ್ವಾಮೀಜಿಯವರ ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ನಿಜಕ್ಕೂ ಹೇಳಬೇಕಂತಂದರೆ ಈ ಊರಿನ ಸಮಸ್ತ ನಾಗರಿಕರು ಕೂಡ ಪುಣ್ಯ ಮಾಡಿದ್ದಾರೆ ಅನ್ಬೇಕು. ಯಾಕೆಂದರೆ ಈಗಾಗಲೇ ಸ್ವಾಮೀಜಿಯವರ ಪ್ರವಚನ ಮಾ ಪ್ರವಚನದ ಮಾತನ್ನು ಕೇಳಿದ್ರೆ ನನಗೆ ಒಂದು ಅಂದರೆ ಮೈಯೆಲ್ಲ ಒಂಥರ ರೋಮಾಂಚನಕಾರಿ ಆಗುತ್ತದೆ. ಯಾಕೆಂದರೆ ಮನುಷ್ಯನ ನಡವಳಿಕೆ, ಮನುಷ್ಯ ತನ್ನ ನಡವಳಿಕೆಯಲ್ಲಿ ಯಾವ ರೀತಿ ಇರಬೇಕು, ಯಾವ ರೀತಿ ತನ್ನ ಒಂದು ಮಕ್ಕಳನ್ನು ಯಾವ ರೀತಿ ಬೆಳೆಸಬೇಕು, ಮಕ್ಕಳಲ್ಲಿ ಯಾವ ಪರಿ ಪರಿಕಲ್ಪನೆಯನ್ನು ಅವರಲ್ಲಿ ನಾವು ಬೆಳೆಸಬೇಕು, ಮನುಷ್ಯರಂದರೆ ಯಾವ ರೀತಿ ಇರಬೇಕು ಅನ್ನೋದನ್ನು ಸಾಕಷ್ಟು ಒಂದು ತಮ್ಮ ಪ್ರವಚನದಲ್ಲಿ ಈಗಾಗಲೇ ಸ್ವಾಮೀಜಿಯವರು ತಿಳಿಸಿದ್ದಾರೆ. ಇವರ ಒಂದು ಪ್ರವಚನಕ್ಕೆ ನಿಜಕ್ಕೂ ನಾನು ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಎಲ್ಲರೂ ಕೂಡ ಇದನ್ನು ತಮ್ಮ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಯಾಕಂದರೆ ಮನುಷ್ಯನ ಜೀವನದಲ್ಲಿ ನಯ ವಿನಯ ಇದ್ದರೆ ಮಾತ್ರ ಒಂದು ಮನುಷ್ಯನಾಗಲಿಕ್ಕೆ ಸಾಧ್ಯ ಆಗ್ತದೆ. ಸ್ವಾಮೀಜಿಯವರ ಒಂದು ಆಶೀರ್ವಾದ ನಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ ಅನ್ನುವಂಥ ಭಾವನೆಯನ್ನು ನಾನು ವ್ಯಕ್ತಪಡಿಸುತ್ತಾ, ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಅಂದರೆ ನನಗೇನು ಇಷ್ಟೊಂದು ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ ಅನ್ನುವಂಥ ವಿಷಯ ಸರಿಯಾಗಿ ತಿಳಿದಿರಲಿಲ್ಲ. ಆದರೂ ಕೂಡ ಸಂತೋಷ್ ಅವರು, ಮೇಡಮ್ ಬನ್ನಿ, ತುಂಬ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ, ಸ್ವಾಮೀಜಿಯವರ ಒಂದು ಆಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ, ಬನ್ನಿ ತಾವು ಅಂತ ಅತ್ಯಂತ ಪ್ರೀತಿಯಿಂದ ಕೇಳಿದ್ದಕ್ಕೆ ನಾನು ಇಲ್ಲಿ ಬರಲಿಕ್ಕೆ ಸಾಧ್ಯವಾಯಿತು. ಆದರೆ ಈಗ ಬಂದ ಮೇಲೆ ಗೊತ್ತಾಯಿತು, ನಿಜಕ್ಕೂ ನಾನು ನನಗೂ ಒಂದು ಇಂಥ ಒಂದು ಪುಣ್ಯ ಸಿಗುವ ಸಿಗಬೇಕಿತ್ತು. ಯಾಕೆಂದರೆ ಸ್ವಾಮೀಜಿಯವರ ಒಂದು ಮಾತನ್ನು ಕೇಳಲಿಕ್ಕೆ ಅದೊಂದು ಅದಕ್ಕೂ ಒಂದು ಪುಣ್ಯ ಬೇಕು ಅನ್ನುವಂಥದ್ದು ಈಗ ನನಗೆ ಇಲ್ಲಿ ಬಂದ ಮೇಲೆ ಗೊತ್ತಾಯಿತು. ಈ ಒಂದು ಸ್ವಾಮೀಜಿಯವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಸದಾಕಾಲ ಇಲ್ಲಿ ಇರಲಿ, ಈ ಊರಿನ ಎಲ್ಲರಿಗೂ ಕೂಡ ಶುಭವಾಗಲಿ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ತಿಳಿಸುತ್ತಾ ಮತ್ತೊಮ್ಮೆ ನಮ್ಮ ಸ್ವಾಮೀಜಿಯವರಿಗೆ ಸ್ವಾಮೀಜಿಯವರ ಪಾದರವಿಂದಕ್ಕೆ ನಮಸ್ಕರಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ವೇದಿಕೆಯಲ್ಲಿ ದಲಿತ ಕ್ರಾಂತಿಯ ಪತ್ರಿಕೆಯ ವರದಿಗಾರರಾದ ಮಂಜುನಾಥ್ ಗಣಪ ಹಳ್ಳೇರ್, ನಗರ ಬಸ್ತಿಕೇರಿಯ ಗ್ರಾಮ ಪಂಚಾಯತ್ ಸದಸ್ಯರಾದ ಗಣಪಿ ಮಂಜುನಾಥ್ ಹಳ್ಳೇರ್ ಉಪಸ್ಥಿತರಿದ್ದರು. ಧರ್ಮಸಭೆಯ ಬಳಿಕ ಶ್ರೀಗಳು ವೇದಿಕೆ ಮೇಲಿದ್ದ ಗಣ್ಯರನ್ನು ಸನ್ಮಾನಿಸಿ ಆಶೀರ್ವದಿಸಿದರು.
ಜೈ ಶ್ರೀರಾಮ್. ಶ್ರೀ ಜೈ ಶ್ರೀ ಮಾರುತಿ ಗುರೂಜಿ. ನಾನು ಈ ಸನ್ನಿಧಾನಕ್ಕೆ ಹೆಚ್ಚು ಕಮ್ಮಿ ಮೂವತ್ತು ವರ್ಷದಿಂದ ನಡ್ಕೊಳ್ತಿದ್ದೀನಿ. ಆ ಮೂವತ್ತು ವರ್ಷದಿಂದನೂ ನಾನು ಈ ಸನ್ನಿಧಾನದ ಬಗ್ಗೆ ಅಪಾರ ನಂಬಿಕೆ, ಗೌರವ ಇದೆ. ಹಾಗೂ ಸನ್ನಿಧಾನ ನನಗೆ ಅಪಾರವಾಗಿ ಎಲ್ಲವನ್ನು ಕೇಳಿದ್ನೆಲ್ಲ ದೊರಕಿಸಿಕೊಟ್ಟಿದೆ. ಅದನ್ನು ನಾನು ಸದುಪಯೋಗ ಪಡ್ಕೊಂಡು ನಾನು ಸನ್ನಿಧಾನಕ್ಕೆ ತನ್ನ ಕೈಲಾದ ಅಳಿಲು ಸೇವೆ ಸಹ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ಸ್ವಾಮೀಜಿಗಳ ಹಿಂದೆ ಯಾವತ್ತೂ ನಾವು ಬೆನ್ನಿಂದೆ ಇದ್ದೀವಿ, ಅವತ್ತಿನ ಇವತ್ತು ನಾವು ಬೆನ್ನಿದ್ದೀವಿ, ಮುಂದೆ ಸಹ ಜೀವ ಇರೋ ತನಕ ಜೊತೆಗಿರ್ತೀವಿ. ಸ್ವಾಮೀಜಿಯವರು ಮಾಡಿರೋ ಸಹಕಾರನ, ಸನ್ನಿಧಾನ ಕೊಟ್ಟಿರೋ ನಮ್ಮ ಬೇಡಿಕೆಗಳು ಈಡೇರಿಸೋದನ್ನ ಯಾವತ್ತೂ ಮರೆಯಂಗಿಲ್ಲ. ಇಂಥ ಸನ್ನಿಧಾನ ವಿಶೇ ಈ ಸನ್ನಿಧಾನದ ವಿಶೇಷ ಏನಂದರೆ, ನಾವು ನೂರಾರು ಕಡೆ ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲಿ ಇಲ್ಲಿ ನಮ್ಮ ಕಷ್ಟ ಸುಖ ಕೇಳಿ ಹೇಳಿದ್ದೀವಿ. ಬಟ್ ಎಲ್ಲೂ ಯಾವ ದೇವಸ್ಥಾನದಲ್ಲೂ ನಾವೇನು ಕೇಳದೆ ನಮ್ಮಲ್ಲಿ ನಮಗೇನು ತೊಂದರೆ ಇದನ್ನು ಸ್ಕ್ಯಾನ್ ಮಾಡಿ ಹೇಳುವಂಥದ್ದು ಒಂದೇ ಒಂದು ಸ್ಥಳ ಅಂದರೆ ಅದು ಬಂಗಾರಮಕ್ಕಿ, ಅದು ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಇರುವಂಥ ನಮ್ಮ ಭಾರತಿ ಗುರುಜಿಯವರು. ಇದು ಅದ್ಭುತ. ಇದನ್ನು ನಾನು ಎಲ್ಲ ಕಡೆಗೂ ನನಗೆ ಮನಸ್ಸಿಗೆ ಸಿಕ್ಕಂಥ ಸ್ನೇಹಿತರು ಬಂಧುಗಳಿಗೆ ಇದೇನೆಂದು ಹೇಳ್ತೇವೆ. ನೀವು ಸ್ವತಃ ಅನುಭವ ಬೇಕು. ಈಶ್ವರಪ್ಪ ಮೂವತ್ತೊಂದು ಹೋಗ್ತಾ ಅನುಭವ ಇದೆ. ನೀವು ಸ್ವತಃ ಅನುಭವ ಆದರೆ ಅಲ್ಲಿ ಸನ್ನಿಧಾನದ ಗೌ ಗೊತ್ತಾಗ್ತದೆ, ಏನಾದ್ರು ಮಹಿಮೆ ಅಂತ ಗೊತ್ತಾಗುತ್ತೆ. ದಯವಿಟ್ಟು ಎಲ್ಲ ಬಂದು ಭಾಗವಹಿಸಿದ್ದೀನಿ ಈ ಕಾರ್ಯಕ್ರಮಕ್ಕೆ. ಎಲ್ಲರಿಗೂ ನಾವು ಆಹ್ವಾನಿಸಿದ್ದೀನಿ. ಎಲ್ಲರೂ ಹಂತ ಹಂತ ಬಂದು ಹೋಗ್ತಿದ್ದಾರೆ. ಸ್ವಾಮಿಯ ಕೃಪೆಯಿಂದ ನಾವು ದೇವರು ನಮಗೆ ಚೆನ್ನಾಗಿಟ್ಟಿದ್ದಾನೆ. Thank you.
Jai ಶ್ರೀ ಕ್ಷೇತ್ರ ಬಂಗಾರಮಕ್ಕಿ ವೀರಾಂಜನೇಯ ಸ್ವಾಮಿ ಭಕ್ ಭಕ್ತ ನಾನು.
Jai Shriram.
ನಾನು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇಲ್ಲಿ ಆಗಮಿಸ್ತಾ ಇದ್ದೀನಿ. ನಮಗೆ ಸಕಲವನ್ನು ಕೊಟ್ಟಿದ್ದು ಈ ಬಂಗಾರಮಕ್ಕಿ ವೀರಾಂಜನೇಯ ಸ್ವಾಮಿ ಅಂತ ನಾನು ಹೇಳಕ್ಕೆ ಇಚ್ಛಪಡಿಸ್ತೀನಿ. ನಾನು ಹಿಂದೆ ಒಂದು ನಿದರ್ಶನ, ಒಂದು ಒಂದು ಸೈಟಿನ ವಿಷಯದಲ್ಲಿ ನಾನು ಭಾಳ ತೊಂದರೆಯಲ್ಲೇ ಇದ್ದಾಗ ಈ ಭಕ್ತಿ ಈ ದೇವರಲ್ಲಿ ನಾನು ಕೇಳ್ಕೊಂಡಾಗ ನನಗೆ ಆ ಸೈಟು ಮಾಡಿಸಿ ಮನೆ ಕಟ್ಟಿಸಿ ಇಂಥವೆಲ್ಲ ಸಾಕಷ್ಟು ನಮಗೆ ಸಹಾಯ ಮಾಡಿದೆ. ಇದಕ್ಕೆಲ್ಲ ಮೂಲ ಕಾರಣ ಮಾರುತಿ ಗುರೂಜಿಯವರು ಅಂತ ನಾವು ಇದು ಬಗ್ಗೆ ಹೇಳ್ತೀವಿ. ಹಾಗೆ ಈಗ ಈ ಪ್ರತಿಷ್ಠಾನ ಮಹೋತ್ಸವ ಯಶಸ್ವಿಯಾಗಿ ನಡೀತಾ ಇದೆ. ಇವತ್ತಿನ ದಿನ ತುಂಬ ಯಶಸ್ವಿಯಾಗಿ ನಡೀತು. ಆ ಸಮಯದಲ್ಲಿ ಮಳೆ ಇಂಥವೆಲ್ಲ ದೇವರ ಒಂದು ಅನುಗ್ರಹ ಅಂತಲೇ ನಾವು ಇದನ್ನು ಹೇಳ್ಬೋದು. ಈ ಕ್ಷೇತ್ರ ಸಾಕಷ್ಟು ಜನರಿಗೆ ಒಳ್ಳೆಯದು ಮಾಡಿದೆ. ಹಾಗೆ ನಮ್ಮ ಸ್ನೇಹಿತರಾದ ರವಿಯವರು ನಮಗೆ ಮೂಲ ಇದಕ್ಕೆ ಒಂದು ನಮ್ಮ ಮಾರ್ಗದರ್ಶನ ಅಂತಲೇ ಹೇಳ್ಬೋದು. ಸಾಕಷ್ಟು ವರ್ಷದಿಂದ ಅವರೇ ಪರಿಚಯ ಮಾಡಿ ಅವರೇ ನಮ್ಮ ಬೆನ್ನ ಹಿಂದೆ ನಿಂತು ಎಲ್ಲ ಮಾಡಿಕೊಟ್ಟಿದ್ದಾರೆ. ಹಾಗೆ ಮರದ ಮಾರುತಿ ಗುರುಜಿಯವರು ನಾವು ನಡೆದಾಡೋ ದೇವರು ಅಂತಲೇ ನಾವು ತಿಳ್ಕೊಂಡಿದ್ದೀವಿ. ಅವರ ಅವರಿಂದನೇ ನಮಗೆ ಒಂದು ನಮಗೆ ಧೈರ್ಯ ಇನ್ನೊಂದು ಎಲ್ಲವೂ ಸಿಕ್ಕಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಸಕಲ ಭಕ್ತರು ಈ ಬಗ್ಗೆ ಹೆಚ್ಚಿಗೆ ಆಗಮಿಸಿ ಇದನ್ನು ಇನ್ನೂ ಹನ್ನೆರಡನೇ ತಾರೀಕುವರೆಗೂ ನಡೆಯೋ ಒಂದು ಕಾರ್ಯಕ್ರಮ ಇದೆ. ಎಲ್ಲರೂ ಭಾಗವಹಿಸಿ ನಮ್ಮ ಆಶೀರ್ವಾದ ತಗೊಳ್ಳಿ, ಖಂಡಿತ ನಿಮಗೆಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಪುಷ್ಪರಥೋತ್ಸವದ ನಿಮಿತ್ತ ಶ್ರೀ ಕ್ಷೇತ್ರದಲ್ಲಿ ಬೆಳಗ್ಗಿನಿಂದಲೇ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು, ಹೋಮ ಹವನಾದಿಗಳು ಶಾಸ್ತ್ರೋಕ್ತವಾಗಿ ನೆರವೇರಿತು. ಸಾಯಂಕಾಲ ಸಾವಿರಾರು ಭಕ್ತರ ಹರ್ಷೋದ್ಗಾರಗಳ ನಡುವೆ ಪುಷ್ಪರಥೋತ್ಸವ ವಿಜೃಂಭಣೆಯಿಂದ ಜರುಗಿತು.
ಭವಂತು ನಃ. ವಿಶ್ವೇ ದೇವಾನೋ ಅದ್ಯ ಸ್ವಸ್ತಯೇ ವೈಶ್ವಾನರೋ ವಸುರಗ್ನಿ ಸ್ವಸ್ತಯೇ ದೇವಾ ಅವನ್. ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ. ದೇವಾ ಅವಂತ್ರಭವ ಸ್ವಸ್ತಯೇ ಸ್ವಸ್ತಿ ನೋ ರುದ್ರ ಪಾತ್ವಗಂಹಸಃ. ಯಾರು?
ಇನ್ನು ನಿರಂತರ ಭಜನೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಜರುಗಿತು. ಅದರಲ್ಲೂ ಜಾನಪದ ಗಾಯಕ ಬಾಗಲಕೋಟೆಯ ಗುರುರಾಜ್ ಹೊಸಕೋಟೆಯವರು ಹಾಡಿದ ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗತೈತಿ ಈ ಜಗದಲ್ಲಿ ಕಾಣೋ ಎನ್ನುವ ಹಾಡು ನೆರೆದಿದ್ದ ಪ್ರೇಕ್ಷಕರನ್ನು ಭಾವುಕರಾಗುವಂತೆ ಮಾಡಿತು.
ದುಡ್ಡು ಕೊಟ್ಟರ ಬೇಕಾದ್ದು ಸಿಗ್ತೈತಿ ಈ ಜಗದಲ್ಲಿ ಕಾಣೋ. ಹೆತ್ತ ತಾಯಿಯನ್ನು ಕಳ್ಕೊಂಡು ಮ್ಯಾಲೆ ಮತ್ತೆ ಸಿಗುವಳೇನು? ತಮ್ಮ ಮರಳಿ ಸಿಗುವಳೇನು?
ದುಡ್ಡು ಕೊಟ್ಟರ ಬೇಕಾದ ಸಿಗತೈತಿ ಜಗದಲ್ಲಿ ಕಾಣೋ. ದುಡ್ಡು ಕೊಟ್ಟರ ಬೇಕಾದ ಸಿಗತೈತಿ ಜಗದಲ್ಲಿ ಕಾಣೋ. ಹಡೆದ ತಾಯಿಯ ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಸಿಗುವಳೇನೋ, ತಮ್ಮ ಮರಳಿ ಸಿಗುವಳೇನೋ.
ಒಂಬತ್ತು ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳದೆಲ್ಲೋ, ಹುಟ್ಟಿ ಬರುವ ಮುಂದ ಜೀವಕ ಎಷ್ಟ ಕಷ್ಟ ಕೊಟ್ಟೆಯಲ್ಲೋ. ತಾನು ಸೊರಗಿ ನಿನ್ನ ಕ್ವಾಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ.
ಕ್ವಾಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ.
ಬೆಳೆದು ಮಗ ನೀ ಆಸರಾದಿಯಂತ ತಾಯಿ ತಿಳಿದಿತ್ತಲ್ಲೋ, ಜೀವಾಗಿಟ್ಟಿತ್ತ ನಿನ್ನ ಮ್ಯಾಲು.
ದುಡ್ಡು ಕೊಟ್ಟರ ಬೇಕಾದ ಸಿಗತೈತಿ ಜಗದಲ್ಲಿ ಕಾಣೋ. ಹಡೆದ ತಾಯಿನ ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಸಿಗುವಳೇನೋ, ತಮ್ಮ ಮರಳಿ ಸಿಗುವಳೇನೋ.
Nudisiri news desk, Honnavar.